ಇನ್ನ ಬಿಗ್ ಬಾಸ್ ಫ್ಯಾನ್ಸ್ ಏನಿದಾರಲ್ಲ, ಪೇಡ್ ಫ್ಯಾನ್ಸ್ ಅಂತ ಮಾತುಗಳು ಹೊರಗೆ ಬರ್ತಾ ಇದೆ. ಅದ್ರಲ್ಲಿ ಹೈಯೆಸ್ಟ್ ತಮಗೆ ಪೇಡ್ ಫ್ಯಾನ್ಸ್ ಇರೋದಂತೆ, ಹೌದಾ?
ಅದೇ ಹೋಗಿ ಬಂದು ನೀವು ನನಗೆ ಒಂದು ಫ್ಯಾನ್ ಪೇಜು ಇಲ್ಲ, ನಾನು ಇರೋ ಪೇಜು ಹ್ಯಾಕ್ ಆಗೋಗೈತೆ, ನಾನು ಯಾರಿಗೆ ಪೇಡ್ ಮಾಡಲಿ, ಏನು ಮಾಡಿ ಅಂತ ಪೇ ಮಾಡಲಿ ಹೇಳಿ. ಆಮೇಲೆ ಪೇ ಮಾಡೋಕ್ಕೆ ನಮ್ಮದು ದುಡ್ಡು ಇಲ್ಲ. ಆ ಪೇ ಆ ಪೇಡ್ ಮಾಡ್ಕೊಂಡು ಮುಂದಕ್ಕೆ ಬಂದು ಅದನ್ನೆಲ್ಲ ತಗೊಳ್ಳೋ ಶಕ್ತಿನೂ ನಮಗಿಲ್ಲ. ನನ್ನ ಹೆಂಡ್ತಿಗೆ ಒಂದು ಸ್ವಲ್ಪ ಏನು ಅಂದರೆ ಅವಳು ಒಂಥರ ಇನ್ನೋಸೆಂಟ್. ಅವಳು ಯಾರೇನಾರು ಅಂದರೆ ಅವ್ರಿಗೇನು ತಿರುಗಿಸೇನು ಅನ್ನೋಕ್ಕೋಗಲ್ಲ, ಏನಾರು ಅಂದರೆ ರಿಸೀವ್ ಮಾಡ್ಕೊತಾಳೆ, ಬೇಜಾರು ಮಾಡ್ಕೊಳ್ಳಲ್ಲ. ಅವಳಿಗಿದ್ದಿದ್ದು ಒಂದೇ ಗುರಿ, ನೀನು ಫೈನಲ್ ಗಂಟ ಇರಬೇಕು ಅಂತ, ಯಾವುದು ಏನೇ ಆಗೋಗಲಿ ಅಂತ. ಆ ಫೈನಲ್ ಗಂಟ ಇದ್ದಿದ್ದೀನಿ, ಬಂದಿದ್ದೀನಿ. ಅವಳು ಕಳಿಸಿದ್ಕೆ ಅವಳಿಗೊಂದು ಹೆಸರು ತಂದಿದ್ದೀನಿ ನನ್ನ ಹೆಂಡ್ತಿಗೆ. ನಾನು ಬಿಗ್ ಬಾಸಲ್ಲಿ ಫಿನಾಲೆವರೆಗೂ ಇರಬೇಕು ಅಂತ ಅವಳ ಆಸೆ ಇತ್ತು, ತಂದಿದ್ದೀನಿ, ಗೆದ್ದಿದ್ದೀನಿ, ಅಷ್ಟೇ ಹೇಳ್ಬೋದು ನಾನು. ಪೇಡೆಲ್ಲ ಮಾಡೋವಷ್ಟು ಶಕ್ತಿ ನನಗೂ ಇಲ್ಲ, ಮತ್ತು ಪೇಡ್ ಮಾಡ್ಕೊಂಡು ಹೋಗೋ ಶಕ್ತಿನೂ ಇಲ್ಲ ಮೇಡಮ್.
ಸೊ ನಂಬ್ತೀರಾ ಪೇಡ್ ಫ್ಯಾನ್ಸ್ ಇದ್ದಾರೆ ಬೇರೆ ಯಾರಿಗಾದ್ರೂ ಕಂಟೆಸ್ಟೆಂಟ್ಸ್ಗೆ ಅಂತ? ಅಥವಾ ಆ ಥರ ವಿಷಯಗಳು ಕಿವಿಗೆ ಬಿದ್ದಿದ್ಯಾ?
ಇಲ್ಲಿ ಪೇಡ್ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ ಮೇಡಮ್, ಬಿದ್ದಿದೆ ಕಿವಿಗೆ, ಬಟ್ ಅದು ಎಷ್ಟರ ಮಟ್ಟಿಗೆ ನಿಜನ ಸುಳ್ಳ ಗೊತ್ತಿಲ್ಲ.